ಹಿಂದೂ ಹಿತರಕ್ಷಣಾ ವೇದಿಕೆ ತುಮಕೂರು ಜಿಲ್ಲಾ ವತಿಯಿಂದ ಬುಧವಾರ ಟೌನ್ ಹಾಲ್ ಸರ್ಕಲ್ ಇಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಕಾಲ್ನಡಿಗೆ ಪ್ರತಿಭಟನೆ ನಡೆಸಲಾಗುತ್ತಿದೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ನಿರಂತರ ದೌರ್ಜನ್ಯವನ್ನ, ಹಿಂದೂ ದೇವಾಲಯಗಳ ಮತ್ತು ದೇವತೆಗಳ ವಿಗ್ರಹ ಭಂಜನೆಯನ್ನ, ಅಲ್ಲಿನ ಮತಾಂಧ ಮುಸ್ಲಿಂ ಸಮಾಜದ ದೌರ್ಜನ್ಯ ಮತ್ತು ಅತ್ಯಾಚಾರಗಳನ್ನು ಖಂಡಿಸಿ ಬಾಂಗ್ಲಾದೇಶದ ಸರ್ಕಾರ ಪ್ರಜಾಪ್ರಭುತ್ವ ಹಾಗೂ ಪ್ರಜಾತಾಂತ್ರಿಕ ಮೌಲ್ಯಗಳ ರಕ್ಷಣೆಗೆ ತಕ್ಷಣವೇ ಕಾರ್ಯಪ್ರವೃತ್ತವಾಗಬೇಕು ಎಂದು ತುಮಕೂರಲ್ಲಿ ಹಿಂದೂ ಹಿತರಕ್ಷಣಾ ವೇದಿಕೆ ತುಮಕೂರು ಜಿಲ್ಲೆಯಿಂದ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ತುಮಕೂರು ಜಿಲ್ಲೆಯ ಕಾಮೇನಹಳ್ಳಿ ಮಠದ ಶ್ರೀ ಶ್ರೀ ಶಿವಪಂಚಾಕ್ಷರಿ ಸ್ವಾಮೀಜಿ, ತಂಗನಹಳ್ಳಿ ಮಠದ ಬಸವ ಮಹಾಲಿಂಗ ಸ್ವಾಮೀಜಿ, ದೊಡ್ಡಗುಣಿ ಮಠದ ಶ್ರೀ ಶ್ರೀ ರೇವಣ್ಣ ಸಿದ್ದಶಿವ ಸ್ವಾಮೀಜಿ, ಬೆಳ್ಳಾವಿ ಮಠದ ವೀರಬಸವ ಸ್ವಾಮೀಜಿಗಳು ಹಾಗೂ ಹಿಂದೂ ಜಾಗೃತಿ ವೇದಿಕೆಯ ಸಹಸಂಚಾಲಕರಾದ ಬಿಜಿ ಪ್ರದೀಪ್ ಮತ್ತು ವೇದಿಕೆಗಳ ಕಾರ್ಯಕರ್ತರು ಹಾಗೂ ಹಲವು ಸಂಘಟನೆಗಳು ಉಪಸ್ಥಿತಿಯಲ್ಲಿ ನಾಳೆ ಪ್ರತಿಭಟನೆ ಮತ್ತು ಮೆರವಣಿಗೆ ನಡೆಸಲಾಗುವುದು ಎಂದು ತಿಳಿಸಲಾಗಿದೆ. ನಂತರ ಮಾತನಾಡಿದ ಹಿಂದೂ ಹಿತರಕ್ಷಣಾ ವೇದಿಕೆ ಸಹ ಸಂಚಾಲಕ ಪ್ರದೀಪ್ ಮಾತನಾಡಿ, ಇಸ್ಕಾನ್ನ ಹಿಂದೂ ಸಂತ ಪೂಜ್ಯ ಶ್ರೀ ಚಿನ್ಮಯ ಕೃಷ್ಣದಾಸ್ ಅವರನ್ನ ಬಂಧಿಸಲಾಗಿದ್ದು, ಅವರಿಗೆ ಆಹಾರ ಔಷಧಿ ನೀಡಲು ಹೋಗಿದ್ದ ಮತ್ತಿಬ್ಬರ ಸಂತನನ್ನ ವಾರೆಂಟ್ ಇಲ್ಲದೆ ಬಂಧಿಸಿರುವ ಸರ್ಕಾರದ ಹಿಂದೂ ವಿರೋಧಿ ನೀತಿಯನ್ನ ಖಂಡಿಸಿ ತುಮಕೂರಿನಲ್ಲಿ ಈ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಹಿಂದೂ ಸಂತರನ್ನ ಬಿಡುಗಡೆಗೊಳಿಸಬೇಕೆಂದು ಭಾರತ ಸರ್ಕಾರ ಮತ್ತು ಅಂತಾರಾಷ್ಟ್ರೀಯ ಸಮುದಾಯ ಅಲ್ಲಿನ ಸರ್ಕಾರದ ಮೇಲೆ ರಾಜತಾಂತ್ರಿಕ ಒತ್ತಡ ತಂದು ಅಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಜೀವನ, ಆಸ್ತಿ, ದೇವಸ್ಥಾನ, ಶ್ರದ್ಧಾ ಕೇಂದ್ರ, ಆರೋಗ್ಯ, ವ್ಯಾಪಾರ ಎಲ್ಲದರ ರಕ್ಷಣೆಗೆ ಅಲ್ಲಿನ ಸರ್ಕಾರವನ್ನ ಆಗ್ರಹಿಸಿದ್ದಾರೆ.
ಅಂತಂದ್ರೆ ಈ ಜಗತ್ತಲ್ಲಿ ಶಿಕ್ಷಣ ಅನ್ನೋದನ್ನ ತೋರಿಸಿಕೊಟ್ಟವರು ಸಾಧು ಸಂತರು. ಅಂಥವ್ರ ಬಗ್ಗೆ ಶಿಕ್ಷಣದಲ್ಲಿ ಅವರನ್ನ ಆಹಾರ ಮಟ್ಟಿಗಾಗ್ಲಿ ಔಷಧಿ ಮಟ್ಟಿಗಾಗ್ಲಿ ತಲುಪಿಸುವಂತ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಅವರನ್ನೇ ನೀವು ಖಂಡಿಸುವಂತ ಕೆಲಸ ಮಾಡ್ತೀರಿ ಅಂದ್ರೆ ಅದು ಸಹಿಸುವಂತ ಕೆಲಸ ಅಲ್ಲ. ಆಮೇಲೆ ಅವರಿಗೆಲ್ಲ ಸಮಾನತೆ ಶಿಕ್ಷಣಗಳ ಬಗ್ಗೆ ಅವ್ರಿಗೆ ಗಮನ ಇಲ್ಲ ಅಂತ ಅಭಿಪ್ರಾಯ ನನಗೆ. ಅದು ಬರಬಾರ್ದಾಗಿತ್ತು. ಭಾರತ ದೇಶ ಪವಿತ್ರವಾದ ಅಖಂಡ ಭಾರತದಲ್ಲಿ ಏನ್ ಹೇಳ್ತದಂತಂದ್ರೆ ಸರ್ವೇ ಜನ ಸುಖಿ.
ಎಲ್ಲ ಹಿತರಕ್ಷಣಾ ಸಮಿತಿಯವರು, ಇಡೀ ಅಖಂಡ ಭಾರತದ ಎಲ್ಲ ಬಂಧುಗಳು, ಯಾವುದೇ ಒಂದು ಧರ್ಮ ಅದರ ಅಸ್ತಿತ್ವ ಅಥವಾ ಅದರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ ಮಾನವ.
ಮಾನವರಾದಿಯಾಗಿ ಸಕಲ ಜೀವರಾಶಿಗಳನ್ನು.
ಸರ್ಕಾರದ ಮೇಲೆ ಒತ್ತಡ ಹೇರೋ ದೃಷ್ಟಿಯಿಂದ ಮತ್ತೆ ಕೇಂದ್ರ ಸರ್ಕಾರ ಏನಾದರೂ ಒಂದು ಕಾಂಕ್ರೀಟ್ ಸ್ಟೆಪ್ ಅನ್ನು ತಗೊಳ್ಬೇಕು, ವಿದೇಶಾಂಗ ಇಲಾಖೆ ಏನಾದರೂ ಒಂದು ಕಾಂಕ್ರೀಟ್ ಸ್ಟೆಪ್ ಅನ್ನು ತಗೊಂಡು ಇದನ್ನ ಆದಷ್ಟು ಬೇಗ ಬಗೆಹರಿಸಬೇಕು ಅಂತ ಸರ್ಕಾರವನ್ನು ಒತ್ತಾಯಿಸುವ ದೃಷ್ಟಿಯಿಂದ ಹಿಂದೂ ಹಿತರಕ್ಷಣಾ ವೇದಿಕೆ ಅಂತ ಒಂದು ಅಡಾಕ್ ಕಮಿಟಿಯನ್ನ ನಾವು ಸುಮಾರು ಒಂದು ನಾಲ್ಕೈದು ದಿನಗಳ ಹಿಂದೆ ಅದನ್ನ ಒಂದು ಘಟನೆ ಮಾಡಿದ್ವಿ. ಅದಕ್ಕೆ ನವಪಂಥೀಯರು ಅಂದ್ರೆ ಈಶಾ ಫೌಂಡೇಶನ್ ಇರ್ಬೋದು, ಚಿನ್ಮಯ ಮಿಷನ್ ಇರ್ಬೋದು, ಅಥವಾ ಶ್ರೀ
ಯಾಕೆ ಬೆಂಬಲವಾಗಿದ್ದಾರೆ ಅಂತಂದರೆ, ಹಿಂದೂಗಳು ಅಂತಂದರೆ ಭಾರತೀಯರು, ಅವ್ರು ಯಾರೇ ಆಗಿರಲಿ ಅವರು ಭಾರತೀಯರು, ಎಲ್ಲೇ ಇರಲಿ ಅವರು ಭಾರತೀಯರು. ಅಂಥ ಭಾರತೀಯರ ಮೇಲೆ ಬೇರೆ ದೇಶದಲ್ಲಿ ಬಹಳ ಹಿಂಸಾತ್ಮಕವಾಗಿ ಕಗ್ಗೊಲೆಗಳಾಗ್ತಾ ಇದ್ದಾವೆ. ಅವನ್ನ ನಿಲ್ಲಿಸಬೇಕು, ಅವರಿಗೂ ಕೂಡ ಅಲ್ಲಿ ಸಮಪಾಲು ಸಮಬಾಳು ಕೊಡಬೇಕು ಅಂತೇಳಿ ಈ ಮುಖಾಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಆ ಮುಖಾಂತರವಾಗಿ ಹೋರಾಟ ಮಾಡಿದಾಗ ನಾಳೆ ಟೌನ್ ಹಾಲಿಂದ ಡಿ ಸಿ ಆಫೀಸ್ ತನಕ ಮೆರವಣಿಗೆ ಇದೆ, ನಾವೆಲ್ಲರೂ ಪಾಲ್ಗೊಳ್ತೀವಿ. ಇನ್ನು ಬೇರೆ ಬೇರೆ ಪೂಜ್ಯರು ಈ ಕಾರ್ಯಕ್ರಮಕ್ಕೆ ನಾಳೆ ಪಾದಯಾತ್ರೆಗೆ ಬರ್ತಾ ಇದ್ದಾರೆ, ಹಾಗೂ ಇಡೀ ಸಮಾಜದ ಮುಖಂಡರು ಬರ್ತಾ ಇದ್ದಾರೆ, ಹೋರಾಟಗಾರರು ಬರ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ನಮ್ಮ.